ಇರೋದೇ ಒಂದು ಬಸ್ಸು, ಅದು ಕರೆ ಕರೆಕ್ಟಾಗಿ ಬರಲ್ಲ, ಕರೆಕ್ಟ್ ಟೈಮಿಂಗ್ಸಿಗೆ ಬರಲ್ಲ. ಹಾಗಾದರೆ ನಾವು ಮಂಡ್ಯ ಮೈಸೂರಿಗೆಲ್ಲ ಹೇಗೆ ಬಸ್ನ ಕ್ಯಾಚ್ ಮಾಡಬೇಕು ಅಂತ ಗೊತ್ತಿಲ್ಲ. ಸಂಜೆ ಟೈಮು ಮಂಡ್ಯದಿಂದ ಆಗಲಿ ಮೈಸೂರಿಂದ ಆಗಲಿ ಯಾವುದೂ ಕೂಡ ಬಸ್ಗಳಿಲ್ಲ. ಸೊ ಆದ್ದರಿಂದ ನಮಗೆ ಸ್ವಲ್ಪ ಬಸ್ ವ್ಯವಸ್ಥೆಯನ್ನು ಮಾಡಿಕೊಡ್ಬೇಕು ಅಂತ ನಿಮ್ಮಲ್ಲಿ ನಾನು ವಿನಂತಿ ಮಾಡ್ಕೋತೀನಿ.
ಅತಿ ಹೆಚ್ಚು ಗ್ರಾಮೀಣ ಭಾಗದಲ್ಲಿರುವಂಥ ಒಂದೇನಿದೆ ಸ್ಟೂಡೆಂಟ್ಸ್ಗಳಿಗೆ ಸರಿಯಾದ ಸಮಯಕ್ಕೆ ಬಸ್ಗಳು ಬರಲ್ಲ. ಅಂದರೆ ಯಾವ ಥರ ಅಂತ ಹೇಳಿದ್ರೆ, ಶಾ ಕಾಲೇಜ್ ಇರುವಂಥದ್ದು ಎಂಟು ಎಂಟೂವರೆಗೆ ಇರುವಂಥ ಸಂದರ್ಭದಲ್ಲಿ ಬೆಳಗಿನ ಜಾವ ಏಳು ಗಂಟೆಗೆ ಬರುವಂಥದ್ದು, ಮತ್ತು ನಾಲ್ಕು ಗಂಟೆಗೆ ಕಾಲೇಜ್ ಬಿಟ್ಟ ಸಂದರ್ಭದಲ್ಲಿ ಮೂರು ಗಂಟೆಗೆ ಬಸ್ಸು ಹೊರಟೋಗುವಂಥದ್ದು. ಈ ಥರದಲ್ಲಿ ಗ್ರಾಮೀಣ ಭಾಗದ ಮಕ್ಕಳೇನಿದ್ದಾರೆ ಅವ್ರಿಗೆ ಅನಾನುಕೂಲ ಆಗ್ತಿದೆ. ಇದು ಏನಾಗ್ತಿದೆ ಅಂತ ಹೇಳಿದ್ರೆ, ಪೋಷಕರಲ್ಲಿ ಒಂಥರ ಆತಂಕ ಬಂದು ಮಕ್ಕಳನ್ನ ನಾವು ಈ ಒಂದು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ನಮ್ಗೆ ಸಿಗಬೇಕಾದಂಥ ಮೂಲಭೂತ ಸೌಲಭ್ಯ ಸೌಲಭ್ಯಗಳೇನಿದೆ ಇದನ್ನ ಪಡ್ಕೊಳ್ಳೋದಕ್ಕೆ ನಮ್ಮ ಕೈಲಿ ಆಗ್ತಾ ಇಲ್ಲ ಅನ್ನೋವಂಥ ಭರವಸೆಯಲ್ಲಿ ಏನು ಮಾಡ್ತಾ ಇದ್ದಾರೆ, ಮಕ್ಕಳನ್ನ ಹೆಣ್ಮಕ್ಳನ್ನ ಬಾಲ್ಯ ವಿವಾಹ ಮಾಡುವಂಥದ್ದು, ಗಂಡು ಮಕ್ಕಳನ್ನ ಏನಿದೆ ಉದ್ಯೋಗಕ್ಕೆ ಚಿಕ್ಕ ವಯಸ್ಸಿನಲ್ಲೇ ಉದ್ಯೋಗಕ್ಕೆ ತಳ್ಳುವಂಥದ್ದು ಈ ಥರದಲ್ಲೆಲ್ಲ ಆಗ್ತಿದೆ. ದಯಮಾಡಿ ಮಕ್ಕಳ ಹಿತದೃಷ್ಟಿಯನ್ನು ಗಮನದಲ್ಲಿ ಇಟ್ಕೊಂಡು ನಾವು ಕೇಳುವಂಥದ್ದು ಏನಪ್ಪ ಅಂದರೆ, ಈ ಶಕ್ತಿ ಯೋಜನೆ ಏನಿದೆ ಇದು ಬರೀ ಏನಿದೆ ಅಂದರೆ ಒಂಥರ ಕಾಂಟ್ರವರ್ಸಿ ಆಗ್ಬಿಟ್ಟಿದೆ. ಸ್ಟೂಡೆಂಟ್ಸು ಬಸ್ ಹತ್ತುವಂಥ ಸಂದರ್ಭದಲ್ಲಿ ಪೈಪೋಟಿ ಮೇಲೆ ಜನಸಾಮಾನ್ಯರು ಅಲ್ಲಿ ನೂಕು ನುಗ್ಲು ಆಗುವಂಥದ್ದು, ಇದಕ್ಕೆಲ್ಲ ಬೇಸತ್ತವ್ರು ಏನು ಮಾಡ್ತಾರೆ, ಒಂದು ಅರ್ಧಕ್ಕರ್ಧ ಜನ ವಿದ್ಯಾರ್ಥಿಗಳು ನಮಗೆ ಈ ಬಸ್ಸಲ್ಲ ಇನ್ನೊಂದು ಮತ್ತೊಂದು ಅಂತ ನಿಂತ ಸಂದರ್ಭದಲ್ಲಿ ಒಂದು ಆಟೋನೋ ಇಲ್ಲ ಒಂದು ಯಾವುದೋ ಸಿವಿಲ್ ಬಸ್ಸು ಹೋಗುವಂಥ ಸಂದರ್ಭದಲ್ಲಿ ಏನಾಗುತ್ತೆ, ಅತಿ ಹೆಚ್ಚು ಅಧಿಕವಾಗಿ ಶುಲ್ಕವನ್ನು ವಸೂಲಿ ಮಾಡ್ತಾ ಒಂದು ರೀತಿ ಸುಲಿಗೆ ಮಾಡ್ತಾ ಇದ್ದಾರೆ. ಇದನ್ನ ಈಗ ಗ್ರಾಮೀಣ ಭಾಗದಲ್ಲಿರುವಂಥವ್ರು ಜನಸಾಮಾನ್ಯರು ಬಡವರು ಎಲ್ಲ ಏನು ಮಾಡ್ತಾರೆ, ಅದನ್ನ ಕೊಡೋಕ್ಕಾಗದೆ ಮಕ್ಕಳನ್ನ ಒಂದು ರೀತಿಯಲ್ಲಿ ಆ ವಿದ್ಯೆಯಿಂದ ದೂರ ಉಳಿಸುವಂಥದ್ದು ಈ ಥರದ ಶೋಷಣೆಗಳಾಗ್ತಿದೆ. ಇದನ್ನ ಗಮನಿಸ್ಬೇಕು. ಮತ್ತೆ ನೀವು ಗಮನ ಗಮನಿಸಿರ್ತೀರಾ, ಈಗ ಹೆಚ್ಚು ಬಸ್ಸು ಏನು ರಶ್ ಇರುವಂಥ ಸಂದರ್ಭದಲ್ಲಿ ಮಕ್ಕಳುಗಳು ಫುಟ್ಪಾತಲ್ಲಿ ನಿಂತ್ಕೊಂಡು ಆ, ಒಂದು ರೀತಿ ಜೋತಾಡ್ತಾ ಇರ್ತಾರೆ. ಏನಾರು ಬಿತ್ತು ಏನಾರು ಹೆಚ್ಚು ಕಡಿಮೆ ಆಯ್ತು ಅಂತಂದ್ರೆ ತಂದೆ ತಾಯಿಗೆ ಮಕ್ಕಳೇ ಸರ್ವಸ್ವವಾಗಿರ್ತಾರೆ. ಇದಕ್ಕೆಲ್ಲ ಎಡೆ ಮಾಡ್ಕೊಡ್ಬಾರ್ದು. ದಯಮಾಡಿ ಗ್ರಾಮೀಣ ಭಾಗದಲ್ಲಿ ಶಾಲಾ ಕಾಲೇಜು ಬಿಡುವಂತ ಮತ್ತೆ ಏನು ಪ್ರಾರಂಭವಾಗುವಂಥ ಸಮಯದಲ್ಲಿ ಮಕ್ಕಳಿಗೆ ಬಸ್ಸಿನ ಅವಶ್ಯಕತೆ ಇದೆ, ದಯಮಾಡಿ ಅದನ್ನ ಆ, ಕಲ್ಪಿಸ್ಕೊಡಿ ಅಂತೇಳಿ ಈ ಸಂದರ್ಭದಲ್ಲಿ ನಾನು ನಿಮ್ಮಲ್ಲಿ ಕೇಳ್ಕೊಳ್ತೀನಿ. ದಯಮಾಡಿ.